Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಮತ್ತೆ ಬೆಳಗ್ಗೆ ಏನು ಆಕ್ಟಿವಿಟಿ ಕೊಟ್ಟಿದ್ರಲ್ಲ ಅದು ಎರಡನೇ ಭಾಗ ಅಂತ ಅನ್ಕೊಂತೀನಿ. ಮತ್ತೆ ಒಂದಷ್ಟು ಕಂಟೆಸ್ಟೆಂಟ್ಗಳಿಗೆ ಲೆಟರ್ ಕಳಿಸಿದ್ದಾರೆ. ಆ ಲೆಟ್ರಲ್ಲಿ ಸ್ವಲ್ಪ ಅರ್ಧಾಕ್ಬೇಕು ಅಂತ ಇಲ್ಲಿ ರಿಷಾ ಗೌಡ ಅವ್ರಿಗೆ ಹೇಳ್ತಾರೆ. ಈ ಪ್ರೋಮೋದಲ್ಲಿ ಏನಂದ್ರೆ ಫುಲ್ ಡಿಸ್ಕಸ್ ಮಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಪ್ರೋಮೋದಲ್ಲಿ ನೋಡ್ಕೊಂಬೋಣ.
ಸೊ ಗೈಸ್, ಆ್ಯಕ್ಚುಲಿ ಲೆಟರ್ನ ರಿಷಾಗೆ ಒಂದು ಪವರ್ ಸಿಗುತ್ತೆ ಬಿಗ್ ಬಾಸ್ ಕಡೆಯಿಂದ. 7 ಜನ ಲೆಟ್ರಲ್ಲಿ ಇಬ್ಬರ ಲೆಟರ್ನ ಹರಿದಾಕ್ಬೇಕು ಅಂತ.
ಹೌದು, ಇಲ್ಲಿ ಫಸ್ಟ್ ಲೆಟರ್ ತೊಗೊಳೋದು ಸ್ಪಂದನ ಅವ್ರದ್ದು, ಆ್ಯಂಡ್ ರೀಸನ್ ಏನು ಕೊಡ್ತಾ ಇಲ್ಲ. ಆ್ಯಂಡ್ ಎರಡನೇದಾಗಿ ಸೂರಜ್ ಅವ್ರದ್ದು ತೊಗೋತಾರೆ, ಅಲ್ಲಿ ಅರ್ಧಾಕ್ತಾರೆ. ಸ್ಪಂದನ ಅವ್ರ ಪಾಪ ಅಳ್ಕೊಂಡು ನಾನು ಏನು ಮಾಡಿದ್ದೆ ಇವ್ರಿಗೆ, ನನ್ನ ಲೆಟರ್ ಅರ್ಧಾಕಲ್ಲ ಅಂತ ಅಂದ್ಬಿಟ್ಟು ಅಳ್ತಾ ಇರ್ತಾರೆ. ಈ ಕಡೆ ಸ್ವಲ್ಪ ಧನುಷ್ ಅವರು ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಇದಾದ್ಮೇಲೆ ನೆಕ್ಸ್ಟು ಸೂರಜ್ ಅವರು ನನ್ನ ಲೆಟರ್ ಯಾಕೆ ಅರ್ಧಾಕ್ತೆ ಅಂತ ಅಂದಾಗ, ನಿನ್ನೆ ನೀನು ನನಗೆ ಮಸಿ ಬಳಿದಿದೆ, ಅದಕ್ಕೋಸ್ಕರ ನಾನು ನಿಂಗೆ ಅರ್ಧಾಕ್ತೆ ಅಂತ ಹೇಳ್ತಾರೆ. ಸೊ ಕೊಟ್ಬೇಕು, ಏನಾದ್ರು ಹೇಳ್ತಾ ಇದ್ದೀರ ಅಂದರೆ ತೊಗೊಳಕ್ಕೂ ಸ್ವಲ್ಪ ತಾಕತ್ತು ಬೇಕು ಅಂತ ಕೂಡ ಹೇಳ್ತಾರೆ ಇಲ್ಲಿ ಸೂರಜ್ ಅವರು.
ಅದಕ್ಕೆ ನಾನು ಕೊಟ್ಟನಲ್ಲ ಇವಾಗ ಬಿಡು, ಈಸ್ಕೊ ನೀನು ತಗೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ.
ಆ್ಯಂಡ್ ಇಲ್ಲಿ ರಿಷಾ ಅವ್ರು ಮತ್ತೊಂದು ಪದನ ಯೂಸ್ ಮಾಡ್ತಾರೆ, ಕಳ್ಳರನ್ನ ನಂಬೋದು, ಈ ನನ್ನ ಮಕ್ಕಳು ಏನೋ ಮಳ್ಳನ ಮಕ್ಕಳು ನಂಬೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಮಳ್ಳನ್ ಮಕ್ಕಳನ್ನ.
ಮಳ್ಳನ ಮಕ್ಕಳು ಅಂತೆಲ್ಲ ಗಂಡಸರಿಗೆ ಹೇಳ್ತಾ ಇದ್ದಾರೆ. ಅದು ಏನು ಗುರು ಅದು ಅರ್ಥ ಒಂದು ಅರ್ಥ ಆಗ್ತಾ ಇಲ್ಲ ಇಲ್ಲಿ ನಮಗೆ.
ಆ್ಯಕ್ಚುಲಿ ಇದನ್ನು ಸೂರಜ್ ಅವ್ರು ಸ್ವಲ್ಪ ಮಾತಾಡಬೇಕಾಗುತ್ತೆ. ಸೊ ಎಲ್ಲಾನು ಫ್ರೆಂಡ್ಲಿ ವೇಲಿ ತೊಗೊಳಕ್ಕೆ ಹೋಗ್ಬೇಕು.
ಹೌದು,
ಒಬ್ಬ ರೆಸ್ಪೆಕ್ಟ್ ಡಿಸ್ರೆಸ್ಪೆಕ್ಟ್ ಅನ್ನೋದು ಯಾರು ಅಪೋಸಿಟಿಂದ ಬಂತು ಅಂತಂದ್ರೆ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ ಅಲ್ಲಿ ಹೇಳ್ಬೇಡ ಅಂತ ಹೇಳಬೇಕು. ಸೊ ಎಲ್ಲೋ ಒಂದು ಕಡೆ
ಎಲ್ಲೋದ್ರು ನಮ್ಮ ಈ ಅಶ್ವಿನಿ ಗೌಡ ಮೇಡಮ್ ಅವರು, ಸೊ ಎಲ್ಲಿ ಸೊ ಸ್ಟ್ಯಾಂಡ್ ತಗೊಳ್ಳೋರು ಇಲ್ಲೆಲ್ಲ ಹಿಂಗೆ ಮಾತಾಡ್ತಾ ಇದ್ದಾರೆ, ಎಲ್ಲೋದ್ರು ಗೊತ್ತಾಗ್ತಾ ಇಲ್ಲ ನಮಗೆ.
ಅಶ್ವಿನಿ ಅವರು ಕಾಸ ಕಾಸ ಅಲ್ವಾ ಇವಾಗ, ಅದೆಲ್ಲ ತಗೊಳ್ಳಲ್ಲ.
ಹಾಂ,
ಅವ್ರೇನಾದ್ರು ಆಪೋಸಿಟ್ ಆಗ್ಬಿಟ್ರೆ ಏಯ್ ಏನು ಹಂಗೆ ಮಾತಾಡ್ತಾ ಇದೆಯಾ ಅಂತ ಬರ್ತಾರೆ. ಬಟ್ ಅವ್ರು ಮಾತಾಡೋದು ಮಾತ್ರ ಸರಿ ಅಂತ ಅನ್ಸುತ್ತೆ. ಬಟ್ ಎನಿವೇಸ್ ಗೈಸ್, ಅವ್ರನ್ನ ನಾವು ಇದ್ರಲ್ಲಿ ಇನ್ವಾಲ್ವ್ ಮಾಡೋಕ್ಕಾಗಲ್ಲ.
ಹೌದು
ಇದ್ರಲ್ಲಿ ರಿಷಾ ಗೌಡ ಅವ್ರು ತಪ್ಪಿದೆ, ಅವರ ಒಂದು ಬಿಹೇವಿಯರ್ನ ಚೇಂಜ್ ಮಾಡ್ಕೊಳ್ಬೇಕಾಗಿ ಬರುತ್ತೆ. ನನ್ನ ಪ್ರಕಾರ ಯಾಕೋ ರಿಷಾ ಗೌಡ ಅವ್ರು ಬೇಗ ಮನೆಯಿಂದ ಹೋಗೋ ಥರನೇ ಅನ್ನಿಸ್ತಾ ಇದೆ.
ಹೌದು, ಎಸ್. ಆ್ಯಂಡ್ ಇನ್ನೊಂದು ಏನಂತಂದರೆ, ನಿನ್ನೆ ಆ್ಯಕ್ಚುಲಿ ಎಲ್ಲ ಒಂದು ಎಪಿಸೋಡ್ ಮುಗಿದ ಕೊನೆಯಲ್ಲಿ ಆಗ್ತದೆ. ಇಲ್ಲಿ ಮನೆಯಲ್ಲಿ ರೂಲ್ಸ್ ಬ್ರೇಕ್ ಆಗಿದೆ. ಈ ರೂಲ್ಸ್ ಬ್ರೇಕ್ನ ಸುದೀಪ್ ಸರು ನೆಕ್ಸ್ಟ್ ಒಂದು ಏನು ವೀಕೆಂಡ್ ಎಪಿಸೋಡ್ ಬರ್ತಾರಲ್ಲ ಆವಾಗ ಡಿಸ್ಕಸ್ ಮಾಡಿ ಸಾರ್ಟ್ ಔಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಅಲ್ಲಿ ಸಾರ್ಟ್ ಔಟ್ ಮಾಡೋವಂಥದ್ದು ಏನು ಉಳ್ಕೊಂಡಿದೆ, ಇಲ್ಲಿ ರಿಷಾ ಅವ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ. ಅದೊಂದೇ ನೆನ್ನೆ ಎಪಿಸೋಡಲ್ಲಿ ರೂಲ್ಸ್ ಬ್ರೇಕ್ ಆಗಿರೋದು.
ಹೌದು.
ಅದನ್ನು ಅಲ್ಲೇ ಬಿಗ್ ಬಾಸ್ ಅವ್ರು ಇಂಟರ್ಫಿಯರ್ ಆಗಿ ಕಳಿಸ್ಬೇಕಿತ್ತು. ಇನ್ನೂ ಯಾಕೆ ಮನೇಲಿ ಇಟ್ಕೊಂಡಿದ್ದಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವನ್ ನೀವು ಲಾಸ್ಟ್ ಸೀಸನ್ ನೋಡೋಂಗಿದ್ರೆ ನೀವು ಆಲ್ರೆಡಿ ಬೆಳಿಗ್ಗೆ 2-3 ವೀಡಿಯೋಗಳು ಹೇಳ್ತಾನೆ ಇದ್ದೀರಿ. ಸೊ ಜಗದೀಶ್ ಅವ್ರನ್ನ ಹೆಂಗೆ ಕಳಿಸಿದ್ರು ಆನ್ ಸ್ಪಾಟಲ್ಲಿ ಬಿಗ್ ಬಾಸ್ ಅವರೇ ಇಂಟರ್ಫಿಯರ್ ಆಗಿ, ಅದೇ ರೀತಿ ಕೂಡ ರಿಷಾ ಅವ್ರನ್ನ ಕರೆಸ್ಬಿಟ್ಟು ಕಳಿಸ್ಬೇಕಿತ್ತು ಆಚೆ. ಇಲ್ಲಿ ಸುದೀಪ್ ಸರ್ ಬರೋ ತನಕ ಯಾಕೆ ಕಾಯ್ಬೇಕಿತ್ತು ಒಂದು ಅರ್ಥ ಆಗ್ತಾ ಇಲ್ಲ ಇಲ್ಲಿ.
ಸೊ ಒಟ್ನಲ್ಲಿ ಗೈಸ್, ಈಗ ಆ್ಯಕ್ಚುಲಿ ನೋಡಂಗಿದ್ರೆ ರಿಷಾ ಗೌಡ ಅವ್ರದ್ದು ಹೆವಿ ತಪ್ಪು ಕಾಣಿಸ್ತದೆ. ಈ ವೀಕಲ್ಲಿ ಹಾಕೊಂಡು ರುಬ್ತಾರೆ ಅಂತ ಅನ್ನಿಸ್ತದೆ ಸುದೀಪ್ ಸರು.
ಹೌದು, ಎಸ್,
ನೋಡೋಣ ಯಾವ ರೀತಿ ರುಬ್ತಾರೆ ಅಂತ. ಆ್ಯಂಡ್ ಏನಾದರೂ ಇವತ್ತಿನ ಈ ಸತಿ ಪ್ರಮೋದಲ್ಲಿ ಆ್ಯಕ್ಚುಲಿ ಏನಂದರೆ ಪಾಪ ಒಂದೊಂದು ಟೈಮಲ್ಲಿ ಅನ್ಸುತ್ತೆ ಅಶ್ವಿನಿ ಅವ್ರಿಗೂ ರುಬ್ಬಬೇಕಾಗಿತ್ತು ಅಂತ. ಬಟ್ ಎಲ್ಲ ಒಂದು ಕಡೆ ತಿತ್ಕೊಂಬರಿ ಅಂತಲೇ ಹೇಳಿದೆ.
ಹೌದು, ಬಿಟ್ಟಿದ್ದೆ ತಪ್ಪಾಗಿದೆ. ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲಿ ಇವ್ರು 3 ಜನಕ್ಕೆ ಏನು ಸುಮ್ಮನೆ ಬಿಟ್ಬಿಟ್ರಲ್ಲ ಸುದೀಪ್ ಸರ್, ಹಂಗಾಗಿ ಈ ವಾರ ಏನೋ ಬಾಲ ಒಂದು ಸ್ವಲ್ಪ ಚಿಗಿತ್ಕೊಂಡ್ಬಿಟ್ಟಿದೆ, ಉದ್ದ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಾರೆ ಅಂತ ಎದ್ದು ಕಾಣಿಸ್ತಿದೆ.
ಹೌದು. ಹಾಂ, ಆಮೇಲೆ ಹೇಳ್ತಾರೆ
ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಮನದಟ್ಟು ಮಾಡಬೇಕಿತ್ತು ಅವರು. ಸೊ ಆ್ಯಂಡ್ ಇನ್ನೊಂದು ಏನಂತಂದರೆ, ಇಲ್ಲಿ ಆ್ಯಕ್ಚುಲಿ ಈ week full no task week ಆಗಿದೆ. ಸೊ ಒಂದು ಟಾಸ್ಕ್ ಇರಲ್ಲ. ಆ್ಯಂಡ್ ಬರೀ ಇದೇ ಥರ ಸುಮ್ಮನೆ ಸಿಲ್ಲಿ ಆ್ಯಕ್ಟಿವಿಟೀಸ್ ಕೊಡ್ತಾ ಇರ್ತಾರೆ. ಇದರಲ್ಲಿ ಏನು ಅಂಥ ಒಂದು ಎಂಟರ್ಟೈನ್ಮೆಂಟ್ ಇರುವಂಥ ಒಂದು ಇದಿರಲ್ಲ.
ಅಲ್ಲ, ಇವ್ರು ಏನು ಗೊತ್ತಾ, ನಿಮ್ಮ ಏನದು ಏನಂತಾರೆ ಅದಕ್ಕೆ, ನಿಮ್ಮ ಕ್ಯಾರೆಕ್ಟರ್ ನೀವು ತೋರಿಸ್ಕೊಳ್ಬೋದು, ಆಪರ್ಚುನಿಟಿ ಇದೆ ಅಂತ. ಏನು ಕ್ಯಾರೆಕ್ಟರ್ ತೋರಿಸ್ಕೊಳ್ಬೇಕಪ್ಪ? ಇವ್ರು ಬೆಳಗ್ಗೆ ಏನು ಸಾಯಂಕಾಲ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ, ನಾವು ಅದನ್ನು ನೋಡ್ಬೇಕು.
ಹೌದು,
ಟಾಸ್ಕ್ ಇರಬೇಕು ಗುರು, ಎಂಟರ್ಟೈನ್ಮೆಂಟ್ ಬೇಕು, ಒಂದು ಸ್ಕಿಟ್ ಆಗಿರ್ಬೋದು.
ಇಲ್ಲ ಏನೋ ಸ್ಕಿಟ್ ಕೊಡಲಿ, ಏನಾದರೂ ಎಂಟರ್ಟೈನ್ಮೆಂಟ್ ಇರೋದನ್ನ.
ಹೌದು.
ಹೌದು. ಆ್ಯಂಡ್ ಇನ್ನೊಂದು ಏನಂತಂದರೆ, ನಿನ್ನೆ ಆ್ಯಕ್ಚುಲಿ ಮುಂದಿನ ಭಾಗದಲ್ಲಿ ಸೊ ಅಶ್ವಿನಿ ಗೌಡ ಅವರು ಆಚೆ ಕಡೆ ಹೋಗೋಂಥದ್ದು ಕೂಡ ತೋರಿಸ್ತಾರೆ. ಇಲ್ಲ ಎಲ್ಲ ಸೂಟ್ ಕೇಸ್ಗಳನ್ನ ತೊಗೊಂಬಂದು ಆಚೆ ಕಡೆ ಇಡ್ತಾರೆ. ಇಲ್ಲಿ ಆ ಸೂಟ್ ಕೇಸ್ಗಳನ್ನೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರು ತೊಗೊಂಡೋಗಿ ಆಚೆ ಕಡೆ ಹೋಗ್ಬಿಡ್ತಾರೆ. ಇಲ್ಲಿ ಆ್ಯಕ್ಚುಲಿ ನಮ್ಗೆ ಅನಿಸ್ತಾ ಇರೋದು ಏನಂತಂದರೆ, ಮೇ ಬಿ ಏನು ಇವರು ಲಾಸ್ಟ್ ಎಪಿಸೋಡಲ್ಲಿ ಶನಿವಾರದ ಎಪಿಸೋಡ್ ಡಿಸ್ಕಸ್ ಮಾಡಿದ್ರಲ್ಲ, ಹೊರಗಡೆ ಏನಾಗ್ತಾ ಇದೆ ಅನ್ನೋದನ್ನ ಮನೆ ಒಳಗಡೆ ತಲುಪಲಿಕ್ಕೆ ಇಲ್ಲಿ ಗೂಢಾಚಾರಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಈ ಡಿಸೈನರ್ಗಳು ಅಂದರೆ ಬಟ್ಟೆ ಕಳಿಸ್ತಾರಲ್ಲ ಮನೆಯಿಂದ ಬಿಗ್ ಬಾಸ್ ಹೌಸ್ಗೆ, ಅವರು ಸ್ವಲ್ಪ ಗೂಢಾಚಾರಿ ಕೆಲಸಗಳು ಮಾಡ್ತಾರೆ ಅಂದ್ಬಿಟ್ಟು ಮೇ ಬಿ ಈ ಬಟ್ಟೆಗಳನ್ನೆಲ್ಲ ಚೆಕ್ ಮಾಡಲಿಕ್ಕೋಸ್ಕರ ಎಲ್ಲರ ಬಟ್ಟೆಗಳು ಆಚೆ ಕಡೆ ತೊಗೊಂಬಂದು ಹೊರಗಡೆ ಕಳಿಸೋದು ಆ ಥರ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಮೇಲ್ನೋಟ ಕಾಣುತ್ತೆ.
ಗೊತ್ತಿಲ್ಲ ಯಾವ ರೀತಿ ಇದು. ಆ್ಯಕ್ಚುಲಿ ಯಾಕೋ ಡೌಟು ನನಗೆ ಇಬ್ಬರ ಮೇಲೆ. ಅಲ್ಲಿ ತೋರಿಸಿದ ಕ್ಯಾಮ್ರಾದಲ್ಲಿ ಒಂದು ರಾಶಿಕಾ ಮೇಲೆ, ಇನ್ನೊಂದು ಬಂದ್ಬಿಟ್ಟು ಯಾರು ಜಾನ್ವಿ ಅವ್ರ ಮೇಲೆ.
ಹ್ಞೂ ಹೌದು.
ಆ್ಯಂಡ್ ನಾವು ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ತೋರಿಸಿದ ಕ್ಯಾಮ್ರಾ ಆ್ಯಂಗಲ್ ನಾವು ಹೇಳ್ತಾ ಇರೋದು. ಆಮೇಲೆ ಇನ್ನೊಂದು ಏನಂದರೆ ರೆಡ್ ಕಲರ್ ಅಂತ ಸುದೀಪ್ ಸರ್ ಹೇಳಿದಾಗ ರೆಡ್ ಕಲರ್ ಬಟ್ಟೆ ಹಾಕೊಂಡಿದ್ದವ್ರು ಇಬ್ಬರೇ, ಜಾನ್ವಿ ಮತ್ತು ರಾಶಿಕಾ ಶೆಟ್ಟಿ ಅವರು ಇಬ್ಬರು ಹಾಕೊಂಡಿದ್ರು.
ಹ್ಞೂ ಜಾನ್ವಿ ಅವ್ರು ಹಾಕಿ.
ಸೊ ನನಗೆಲ್ಲ ಮೇಲ್ಮಟ್ಟಕ್ಕೆ ಕಾಣಿಸ್ತಿರೋದು ಏನಂತಂದರೆ ಮೇ ಬಿ ಇವರು ಫಸ್ಟೇ ಹೇಳ್ಬಿಟ್ಟು ಬಂದಿದ್ದಾರೆ.
ಹ್ಞೂ
ಯಾಕಂದರೆ ಜಾಸ್ತಿ ಡಿಸೈನರ್ ವೇರ್ಸ್ ಹಾಕೊಂತಾರದೆ ಜಾನ್ವಿ ಅವರು ಸದ್ಯಕ್ಕೆ ಈಗ ನಾನು ನೋಡಿರೋ ಮಟ್ಟಿಗೆ ಬಟ್ಟೆ ಚೆನ್ನಾಗಿ ಆಗ್ತಿರೋದು.
ಹೌದು ಹೌದು.
ಮೇ ಬಿ ಅವರೇ ಎಲ್ಲ ಒಂದು ಇನ್ಪುಟ್ನ ಹೇಳಿ ಕಳಿಸಿರ್ತಾರೆ. ನಾವು ಮೇ ಬಿ ಹೇಳೋಕ್ಕಾಗಲ್ಲ ಗುರು, ಜರ್ನಲಿಸಮ್ ಅವರು
ಇವಾಗ ಕಾಕ್ರೋಚ್ ಅವ್ರದ್ದು ರೆಡ್ ಆ್ಯಂಡ್ ಬ್ಲ್ಯಾಕ್ ಹಾಕಿದ್ರಲ್ಲ ಲಾಸ್ಟ್ ಟೈಮ್.
ಅದು ಗೊತ್ತಿಲ್ಲ, ಕೊಟ್ಟಣ ಹಾಕೊಂಬಂದೆ ಅಂತ ಹೇಳೋಕ್ಕಾಗಲ್ಲ ಗುರು, ಯಾವ ಥರ ಕಿಲಾಡಿಗಳು ಯಾವ ಥರ ಯೋಚನೆ ಮಾಡ್ತಾರೆ ಅಂತ.
<laughs> ಹೌದು.
ಕಾದ್ ನೋಡೋಣ ಗೈಸ್ ಯಾವ ಥರ. ಅದೇ ಈಗ ಏನಂತಂದರೆ ಆಚೆಗಡೆ ಏನಂತಂದರೆ ಏನೋ ನೆಗೆಟಿವ್ ಇತ್ತು ಅಂತಂದರೆ ರೆಡ್ ಕಲರ್ ಅಂತೆ, ಗ್ರೀನ್ ಇದಿತ್ತು ಅಂದರೆ ಗ್ರೀನ್ ಕಲರ್ ಅಂತೆ.
ಅಲ್ಲ, ಕೋಡ್ಗಳು ಇನ್ನೂ ಬೇರೆ ಬೇರೆ ಇರುತ್ತೆ, ನೀನು ರೆಡ್ಡು ಗ್ರೀನು ಅಂತಲೇ ಹೇಳೋಕ್ಕಾಗಲ್ಲ.
ಹೌದು, ಬಟ್ ಸುದೀಪ್ ಸರ್ ಹೇಳಿದ್ದು ನಾನು ಹೇಳ್ತಾ ಇರೋದು ಅಷ್ಟೇ ಈ ಥರ ಅಂತ.
ಹ್ಞೂ
ಬಟ್ ಗೊತ್ತಿಲ್ಲ ಅದು ಬಿಗ್ ಬಾಸ್ ಅವ್ರು ನೋಡಿದ್ರು ಯಾವ ರೀತಿ ಅದನ್ನ ಆ್ಯಕ್ಷನ್ ತೊಗೊಳ್ತಾರೆ, ಇಲ್ಲ ಮನೆಯಿಂದ ಆಚೆ ಕಳಿಸ್ತಾರಾ, ಇಲ್ಲ ಅಂತಂದರೆ ಸುಮ್ಮನೆ ಅದನ್ನ ನೋಡ್ಬಿಟ್ಟು ಬಿಟ್ಬಿಡ್ತಾರಾ, ಅದೆಲ್ಲ ಏನು. ಯಾಕಂದರೆ ಇದು ಶೋಗೆ ಒಂಥರ ಬ್ಲ್ಯಾಕ್ ಮಾರ್ಕ್ ಆಗುತ್ತೆ.
ಬ್ಲ್ಯಾಕ್ ಮಾರ್ಕ್.
ಅದಕ್ಕೋಸ್ಕರ ನೆಕ್ಸ್ಟ್ ಬರುವಂಥ ಕಂಟೆಸ್ಟೆಂಟ್ಗಳು ಅದನ್ನು ಮಾಡಿದ್ರು ಮಾಡ್ಬೋದಲ್ಲ, ಎಲ್ಲರೂ ಚೆಕ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಮೇ ಬಿ ಇದನ್ನು ಲಾಸ್ಟ್ ಮಾಡಾಕ್ತಾರೇನೋ, ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು.
ಎಸ್, ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಒಂದು ಪ್ರೋಮೋ ರಿವ್ಯೂ. ಅನ್ಸು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.